ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಅಮ್ಮನವರ ವಿರಾಟ್ ರೂಪ ದರ್ಶನ ಮಾಡಿಸುವ 7ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ 92ರಿಂದ 99ನೆಯ ಶ್ಲೋಕದವರೆಗೂ ಶ್ರೀ ಶಂಕರರು 8 ಶ್ಲೋಕಗಳಲ್ಲಿ ತಾಯಿಯ ವಿರಾಟ್ ರೂಪದರ್ಶನ ಮಾಡುತ್ತಿದ್ದಾರೆ, ನಮಗೂ ಮಾಡಿಸುತ್ತಿದ್ದಾರೆ. ಹಿಂದಿನ ಅಧ್ಯಾಯಗಳಲ್ಲಿ ಅಮ್ಮನವರ ಶರೀರ ಸೌಂದರ್ಯ ಎನ್ನುವ ನೆಪದಲ್ಲಿ ಆ ತಾಯಿಯ ಮಂತ್ರರೂಪ ಶರೀರದ ಸಾಕ್ಷಾತ್ಕಾರ ಮಾಡಿಸಿದರು. ಈ ಅಧ್ಯಾಯದಲ್ಲಿ ಆ ಜಗನ್ಮಾತೆ ಕುಳಿತುಕೊಳ್ಳುವ ಮಂಚ ಮೊದಲು ಮಾಡಿ ವಿವಿಧ ರೂಪಗಳಲ್ಲಿ ಆ ತಾಯಿಯ ವಿರಾಟ್ ರೂಪವನ್ನು ಸಾಕ್ಷಾತ್ಕರಿಸಿ ಕೊಡುತ್ತಿದ್ದಾರೆ. ಶ್ಲೋಕ 97. ಮಹಾಮಾಯಾ ಸ್ವರೂಪಿಣಿ ಶ್ರೀ ಜಗನ್ಮಾತೆ.
ಗಿರಾಮಾಹುರ್ದೇವೀಂ ದ್ರುಹಿಣಗೃಹಿಣಿ ಮಾಗಮವಿದೋ ಹರೇ ಪತ್ನೀಂ ಪದ್ಮಾಂ ಹರಸಹಚರಿ ಮುದ್ರಿತನಯಾಂ ತುರೀಯಾ ಕಾಪಿ ತ್ವಂ ದುರಧಿಗಮ ನಿಸ್ಸೀಮ ಮಹಿಮಾ ಮಹಾಮಾಯ ವಿಶ್ವಂ ಭ್ರಮಯಸಿ ಪರಬ್ರಹ್ಮ ಮಹಿಷಿ.
ಅರ್ಥ: ಹೇ ಪರಬ್ರಹ್ಮ ಮಹಿಷಿ ಜಗನ್ಮಾತೆ, ಆಗಮವಿದರು ನಿನ್ನನ್ನು ಬ್ರಹ್ಮಪತ್ನಿಯಾದ ಸರಸ್ವತಿಯೆಂದು, ನಿನ್ನನ್ನೇ ಶ್ರೀಹರಿಯ ಪತ್ನಿಯಾದ ಲಕ್ಷ್ಮೀಯೆಂದೂ ಹೇಳುವರು, ನಿನ್ನನ್ನೇ ಹರನ ಸಹಚರಿಯಾದ ಗಿರಿತನೆಯೇ ಪಾರ್ವತಿ ಎನ್ನುವರು. ಆದರೆ ನೀನು ಈ ಮೂವರಿಗಿಂತಲೂ ಬೇರೆಯಾದ ನಾಲ್ಕನೆಯ ದೇವಿಯಾಗಿ ಆದಿಪರಾಶಕ್ತಿಯಾಗಿ ಹೇಗೆಂದು ವರ್ಣಿಸಲಾರದಂತಹ ಅನಿರ್ವಾಚ್ಯವಾದ ದೇಶ ಕಾಲ ವಸ್ತುಗಳಿಗೆ ಅಪರಿಚ್ಛಿನ್ನವಾಗಿ ಅಭೇದ್ಯವಾದ ಮಹಾಪ್ರಭಾವವುಳ್ಳಂತಹವಳು. ಶುದ್ಧ ವಿದ್ಯೆಯಲ್ಲಿ ಅಂತರ್ಗತವಾದ ಮಹಾಮಾಯೆಯಾಗಿ ಮಾಯಾ ತತ್ವವಾದ ಈ ಪ್ರಪಂಚವನ್ನು ನಾನಾ ವಿಧವಾಗಿ ಮೋಹಗೊಳಿಸುತ್ತಿದ್ದೀಯೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಜಗನ್ಮಾತೆಯ ಸರ್ವಶಕ್ತಿ ಸಮನ್ವಿತವಾದ ಯೋಗಮಾಯಾ ಸ್ವರೂಪವನ್ನು ವರ್ಣಿಸುತ್ತಿದ್ದಾರೆ. ಆಗಮಗಳೆಲ್ಲ ಜಗನ್ಮಾತೆಯನ್ನು ತ್ವಂ ಕೀರ್ತಿ ಶ್ರೀಹಿ ಧೃತಿ ಸಿದ್ಧಿ ಹ್ರೀರ್ವಿದ್ಯಾ ಸಂತತಿರ್ಮತಿ ಸಂಧ್ಯಾ, ರಾತ್ರಿ, ಪ್ರಭಾ, ನಿದ್ರಾ, ಜ್ಯೋತ್ಸ್ನ, ಕಾಂತಿ, ಕ್ಷಮ, ದಯ ಎಂದು ಹಾಡಿ ಹೊಗಳುತ್ತಿವೆ. ಮಹಾಕವಿ ಕಾಳಿದಾಸ ತನ್ನ ಶ್ಯಾಮಲಾದಂಡಕದಲ್ಲಿ ತಾನು ಕಂಡ ಕಾಳಿ ಸ್ವರೂಪಿಣಿಯನ್ನು ಸರ್ವತೀರ್ಥಾತ್ಮಿಕೆ, ಸರ್ವ ಮಂತ್ರಾತ್ಮಿಕೆ, ಸರ್ವ ಮುದ್ರಾತ್ಮಿಕೆ, ಸರ್ವಶಕ್ತ್ಯಾತ್ಮಿಕೆ, ಸರ್ವವರ್ಣಾತ್ಮಿಕೆ, ಸರ್ವರೂಪೇ ಹೇ ಜಗನ್ಮಾತೃಕೆ ಪಾಹಿ ಮಾಂ ತುಭ್ಯಂ ನಮೋ ದೇವಿ, ತುಭ್ಯಂ ನಮೋ ದೇವಿ, ತುಭ್ಯಂ ನಮೋಹಂ ಎಂದು ಹೊಗಳಿದ್ದಾನೆ. ಅಂದರೆ ಸರ್ವವರ್ಣಗಳು ಅಂದರೆ ಅಕ್ಷರಗಳು, ಸರ್ವವರ್ಣಗಳು ಬಣ್ಣಗಳು, ಸರ್ವವರ್ಣಗಳು ಅಂದರೆ ಕುಲಗಳು, ಎಲ್ಲವೂ ಆ ತಾಯಿಯ ಸ್ವರೂಪವೇ. ಸರ್ವತಂತ್ರಗಳು, ಮಂತ್ರಗಳು, ತೀರ್ಥಗಳು ಅಂದರೆ ಪುಣ್ಯ ನದಿಗಳು, ಸರ್ವ ಪುಣ್ಯ ಕ್ಷೇತ್ರಗಳು, ಸರ್ವ ಮುದ್ರೆಗಳು, ಯೋಗ ಮುದ್ರೆ, ನಾಟ್ಯ ಮುದ್ರೆ, ಅಧಿಕಾರ ಮುದ್ರೆ, ರಾಜಮುದ್ರೆ ಎಲ್ಲವೂ ಆ ತಾಯಿಯ ಸ್ವರೂಪಗಳೇ. ಯಜ್ಞ, ಯಾಗ, ಯೋಗಗಳಿಂದ ಹಿಡಿದು ಮೋಸ ಕಪಟಗಳವರೆಗಿನ ಸರ್ವತಂತ್ರ ವಿದ್ಯೆಗಳು, ತಂತ್ರಗಳು, ಪದ್ಧತಿಗಳು ಆ ದಿವ್ಯ ಶಕ್ತಿಯ ಸಂಕಲ್ಪ ವಿಕಲ್ಪಗಳ ಪ್ರತಿಬಿಂಬಗಳೇ. ಆಕೆ ಅಲ್ಲದ್ದು ಯಾವುದೂ ಇಲ್ಲ, ಆಕೆ ಇಲ್ಲದ್ದು ಯಾವುದೂ ಇಲ್ಲ. ಯೋಗಮಾಯೆಯಾಗಿ ಸರ್ವಲೋಕಗಳನ್ನು ನಿದ್ರೆ, ಪರವಶತೆ, ಮೂಢತ್ವ, ತಾಮಸಗಳೊಳಕ್ಕೆ ಸಿಕ್ಕಿಸುವ ಶಕ್ತಿಯು ಆಕೆಯೇ. ಅವುಗಳಿಂದ ವಿಮುಕ್ತಿ ಮಾಡಿ ಮುಕ್ತಿ ಪ್ರಸಾದಿಸುವವಳು ಆಕೆಯೇ. ಆಕೆ ಶುದ್ಧ ವಿದ್ಯಾ ಸ್ವರೂಪಿಣಿ. ತನ್ನ ಯೋಗಮಾಯೆಯಿಂದ ಸರ್ವ ಲೋಕಗಳನ್ನು ಭ್ರಮೆಗೊಳಿಸಬಲ್ಲಳು. ಆ ಮಾಯೆಯನ್ನು ತೋರಿಸಿ ಅಪಾರ ಕರುಣೆಯಿಂದ ತನ್ನ ಭಕ್ತರಿಗೆ ತನ್ನ ಶುದ್ಧ ವಿದ್ಯಾ ಸ್ವರೂಪವನ್ನು ತೋರಿಸಿ ಉದ್ಧರಿಸಬಲ್ಲವಳು ಅವಳೇ. ಅದಕ್ಕೆ ಆಕೆ ಪರಬ್ರಹ್ಮ ಮಹಿಷಿ. ಆ ತಾಯಿಯ ವಿರಾಟ್ ಸ್ವರೂಪವನ್ನು ವರ್ಣಿಸಿ ಆ ಯೋಗಮಾಯಾ ಸ್ವರೂಪಿಣಿಯ ದರ್ಶನ ನಮ್ಮ ಮನೋನೇತ್ರಗಳ ಮುಂದೆ ಸಾಕ್ಷಾತ್ಕಾರವಾಗುವಂತೆ ಮಾಡಿದರು ಶಂಕರರು. ಈ ಸಂಸಾರದ ಸಮಸ್ಯೆಗಳ ವರ್ತುಲಗಳಿಂದ, ಪ್ರಲೋಭಗಳಿಂದ ಸ್ವಲ್ಪ ಹೊತ್ತಾದರೂ ನಮಗೆ ನಾವೇ ಹೊರಬಿದ್ದು ಬಂಧ ವಿಮುಕ್ತರಾಗಿ ಆ ಶುದ್ಧ ವಿದ್ಯಾ ಸ್ವರೂಪಿಣಿಯ ಪಾದ ದರ್ಶನಕ್ಕೋಸ್ಕರ ಪಾರಾಯಣ ಮಾಡೋಣ. ಪಾರಾಯಣ ಯಾರ ಮನೆಯಲ್ಲಿ ನಡೆಯುತ್ತಿದೆ? ಅವರು ತಮ್ಮ ಅಂತಸ್ತಿಗೆ ಸರಿಯಾದವರೇ ಅಲ್ಲವೇ? ನಾವು ಹೋದರೆ ಅವಮಾನವೇನೋ, ಸ್ಟೇಟಸ್ ಕಡಿಮೆಯಾಗುವುದೇನೋ? ನನ್ನ ಗಂಡನ ಅಧಿಕಾರವನ್ನು ಅವರು ಈ ಪಾರಾಯಣ ಎಂಬ ನೆಪದಿಂದ ಸ್ವಂತಕ್ಕೆ ಉಪಯೋಗಿಸಿಕೊಳ್ಳುತ್ತಾರೇನೋ? ಪಾರಾಯಣ ಮಾತ್ರದಿಂದಲೇ ಆಕೆ ದೊಡ್ಡ ಭಕ್ತಳೆಂದುಕೊಳ್ಳುತ್ತಿದ್ದಾಳೇನೋ? ಅದನ್ನು ಒಪ್ಪಿ ಆಕೆಯನ್ನು ದೊಡ್ಡವಳನ್ನಾಗಿ ಮಾಡುತ್ತಿದ್ದೇವೇನೋ? ಇನ್ನು ಇನ್ನು ಇಂತಹ ಸಂದೇಹ ಶಂಕೆಗಳು ತಲೆಯಲ್ಲಿ ಬರುತ್ತಿವೆಯೇನು? ಅವೇ ನಮ್ಮನ್ನು ಹಿಂದೆ ಕೆಳೆಯುವ ಅಹಂ ಎನ್ನುವ ಬೇಡಿಗಳು, ಫಾಲ್ಸ್ ಪ್ರೆಸ್ಟೀಜ್, ಕಬ್ಬಿಣದ ಕೊಳ.
ಯಾವ ಮನೆ ಜಗನ್ಮಾತೆಯ ಸ್ತೋತ್ರ ಪಾರಾಯಣದಿಂದ ಪುನೀತವಾಗುತ್ತಿದೆಯೋ ಅದೇ ದೇವನಿಲಯ. ಸ್ತೋತ್ರ ರೂಪದಲ್ಲಿ, ವಾಗ್ರೂಪದಲ್ಲಿ, ಸೌಂದರ್ಯ ಲಹರಿ ಪಾರಾಯಣ ರೂಪದಲ್ಲಿ ಸಾಕ್ಷಾತ್ಕರಿಸುತ್ತಿರುವ ಜಗನ್ಮಾತೆಯನ್ನು ದರ್ಶನ ಮಾಡಲಾರದಂಥ ಮಹಾಮಾಯೆಗೆ ಬಲಿಯಾಗಬೇಡಿ. ನಮಗೆ ತರ್ಕಗಳು ಬೇಡ. ನಡೆಯಿರಿ ಮುಂದಕ್ಕೆ, ಪಾರಾಯಣದಲ್ಲಿ ಭಾಗಿಗಳಾಗೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.